ಮನೇಲಿ ಹುರಿಯೋರು
ಹಾಂ,
ಆ ಘಾಟು ಅದು.
ಆ ಘಾಟು ಅದೆಲ್ಲ ಅದೆಲ್ಲ ಹೋಯ್ತಾ, ಆಮೇಲೆ ಅದನ್ನ ಮಿಲ್ ತೊಗೊಂಡು ಹೋಗ್ಬೇಕು, ಅಲ್ಲಿ ನಿಂತ್ಕೊಂಡು ಹಾಕ್ಸ್ಕೊಂಬರ್ಬೇಕು.
ಹಾಂ ಹಾಂ ಹಾಂ, ಏನಿಲ್ಲ.
ಈಗ ಅದೆಲ್ಲ ಏನೂ ಇಲ್ಲ, ಕ್ಲೀನಾಗಿ ನಮ್ಗೇನು ಬೇಕೋ ಇನ್ನು ನಮ್ಮ ಪ್ರಪೋರ್ಷನ್ ತಂದುಕೊಟ್ರೆ
ಆದ್ರೂ ಇನ್ನೊಂದೇನಂದ್ರೆ ಜರಡಿ ಹಿಡಿಬೇಕಾದ್ರಂತೂ ಆ ಘಾಟ್ ಬರ್ತಿತ್ತು, ಅದೂ ಇಲ್ಲ ಈಗ.
ಹಾಂ, ಅದು ಇಲ್ಲ, ಸರಳ ಆಗೋಯ್ತು.
ಎಲ್ಲ
ಬಟ್ ಫ್ರೆಶ್ ಆಗಿರೋದು ಸಿಕ್ತು,
ಫ್ರೆಶ್ ಆಗಿರುತ್ತೆ,
ಫ್ರೆಶ್ ಆಗಿದೆ.
ಕ್ವಾಲಿಟಿ ಸಿಕ್ತು, ನಮ್ಮ
ಹೌದು,
ಕ್ವಾಲಿಟಿ ಇದೆ.
ದುಡ್ಡಿಗೆ ತಕ್ಕ ಪದಾರ್ಥ ಸಿಕ್ತು.
ಸಿಗುತ್ತೆ.
Okay okay,
ಏನು ನಾವು ಮನೇಲಿ ಮಾಡ್ಕೊಳ್ಳೋದು ಅಥವಾ ನಾವು ಬೇರೆ ಫ್ಲೋರ್ ಮಿಲ್ಗೆ ಹೋಗಿ ಮಾಡಿಸ್ಕೊಂಬರೋದಕ್ಕಿಂತ ಇಲ್ಲೇ ಎಲ್ಲ ಅವರೇ ಎಲ್ಲ ಫ ರಾ ಮೆಟೀರಿಯಲ್ಸ್ ಎಲ್ಲ ಅವರೇ ಫ್ರೈ ಮಾಡಿ ಫ್ರೆಶ್ ಆಗಿ ಮಾಡ್ಕೊಡೋದ್ರಿಂದ ಚೆನ್ನಾಗಿದೆ.
ಸೊ ಇವಾಗ ನಾವು ಮನೇಲಿ ಮಾಡಿಸ್ಕೊಬೇಕು ಅಂದ್ರು ಅಥವಾ ಬೇರೆ ಯಾವ್ದಾದ್ರು ಮಿಲ್ಲಲ್ಲಿ ಮಾಡಿಸ್ಕೊಬೇಕು ಅಂದ್ರೂ ಸಹ, ಸೊ ನಾವು ಡೈರೆಕ್ಟ್ ಆಗಿ ಮೆಷರ್ಮೆಂಟ್ ಕೊಡ್ತೀವಿ. ಸುಮ್ಮನೆ ಯಾವ್ದೋ ನಾವು ನಮ್ಮ ಮನೇಲಿ ಏನಿರುತ್ತೋ, ನಾವು ಎಷ್ಟು ಪ್ರಕಾರ ತೊಗೊಂಡಿರ್ತೀವೋ ಅದನ್ನ ತೊಗೊಂಡೋಗಿ ಕೊಡ್ತೀವಿ, ಅವ್ರು ಮಿಲ್ಗೆ ಹಾಕಿ ಕೊಡ್ತಾರೆ. ಬಟ್ ಇಲ್ಲಿ ಹೇಗೆ ಅಂದ್ರೆ ಪಕ್ಕಾ ಮೆಷರ್ಮೆಂಟ್ ಇರುತ್ತೆ ನಿಮ್ಗೆ. ಕಾಲ್ ಕೆಜಿ ಅಂದ್ರೆ ಕಾಲ್ ಕೆಜಿ ಇರುತ್ತೆ, ಅಥವಾ ಹತ್ತು ಗ್ರಾಮ್ ಅಂದ್ರೆ ಹತ್ತು ಗ್ರಾಮ್ ಇರುತ್ತೆ. ಆ ಥರ ನಮ್ಗೆ ಯಾವ ಮೆಷರ್ಮೆಂಟ್ ಬೇಕು ಎಕ್ಸಾಕ್ಟ್ ಮೆಷರ್ಮೆಂಟ್ ಪ್ರಕಾರ ಅವರು ಮಾಡ್ಕೊಡ್ತಾರೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಅದ್ಭುತವಾದ ಒಂದು ವಿಡಿಯೋದೊಂದಿಗೆ ಬಂದಿದ್ದೀನಿ. ಅದ್ಭುತ ಅಂತ ಅಲ್ಲದೆ ಪರಿಮಳ ಕೂಡ ತಗೊಂಡು ಬಂದಿದ್ದೀನಿ. ಘಮ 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 ಅಂತ ಇದ್ದಾರೆ ಇಲ್ಲಿ ನಿಂತ್ಕೊಂಡ್ರೆ. ಅಯ್ಯೋ, ನಾವು ಯಾವಾಗಲೂ ಅನ್ನ ಹೆಂಗಾರ ಮಾಡಲಿ, ಸಾಂಬಾರು ಒಂದು ಚೆನ್ನಾಗಿದ್ಬಿಟ್ರೆ ಅದ್ಭುತವಾದ ಊಟ ಆಗುತ್ತೆ ಅನ್ನೋದು ನಮಗೆ ನಿಮಗೆ ಎಲ್ರಿಗೂ ಗೊತ್ತು. ಮತ್ತು ಸಾಂಬಾರು ಚೆನ್ನಾಗಿ ಆಗ್ಬೇಕಂದ್ರೆ ಏನು ಮಾಡಬೇಕು? ಪೌಡ್ರ್ ಬೇಕಾದಷ್ಟು ಕಂಪ್ನಿಗಳಿದೆ, ತಂದು ಹಾಕಿರ್ತೀವಿ, ಮಾಡ್ತೀವಿ, ಯಾಕೋ ಸಮಾಧಾನ ಅಂತ ಅನ್ಸೋದೇ ಇಲ್ಲ. ಬಟ್ ನಾವೇ ಮನೆಯಲ್ಲಿ ಮಾಡ್ಬೇಕಂದ್ರೆ ಇತ್ತಿತ್ತಲಾಗಿ ಇಂಗ್ರೀಡಿಯೆಂಟ್ಸನ್ನ ನೂರ ಎಂಟು ತರಬೇಕು, ಎಲ್ಲೋ ಒಂದು ಅರ್ಧ ಕೆ ಜಿ ಸಾಂಬಾರು ಪೌಡರ್ ತರಬೇಕಂತ ಸಿಟಿಗೆ ಹೋಗ್ಬಿಟ್ರೆ ನೀವು K G K G K G ತಂದುಬಿಟ್ರೆ ಸಾವಿರಾರು ಗಟ್ಟಲೆ ಆಗುತ್ತೆ. ಮತ್ತು ಮಾಡೋದು ಹೇಗೆ? ಅದು ಕೂಡ ಕಷ್ಟ ಆಗುತ್ತೆ. ಇನ್ನು ಕೆಲ್ಸಕ್ಕೆ ಹೋಗೋರಂತೂ ಇದನ್ನು ಮಾಡಿ ಇಟ್ಕೋಬೇಕಂದ್ರೆ ಸಂಡೇ ಒಂದೇ ರಜಾ, ಇನ್ನೆಲ್ಲಿ ಅವ್ರು ಮಾಡೋಕ್ಕಾಗುತ್ತೆ? ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಇದೆಲ್ಲ ಸೇರಿ ಒಟ್ಟಿಗೆ ಒಂದೇ ಒಂದು ಅಂಗಡಿ ಪರಿಚಯ ಮಾಡಿಸ್ತಾ ಇದ್ದೀನಿ. ಅದರ ಹೆಸರು ಗಿರಣಿ ಅಂತ ಹೇಳಿ. ಗಿರಣಿ ಅಂದರೆ ನಿಮಗೆ ಸಣ್ಣವರಿದ್ದಾಗಿದ್ದ ನಮಗೆ ನಿಮಗೆ ಗೊತ್ತಿರ್ಬೋದು, ಪುಟ್ಟಿ ಹೊತ್ಕೊಂಡು ನಾವು ಜೋಳ ತಗೊಂಡು, ಗೋಧಿ ತಗೊಂಡು, ರಾಗಿ ತಗೊಂಡು ಹೋಗ್ತಿದ್ವಿ, ಅವ್ರು ಹಾಕ್ಕೊಡ್ತಿದ್ರು, ಬಂದು ಇದನ್ನು ಮಾಡ್ತಿದ್ವಿ. ಆ ಕಾನ್ಸೆಪ್ಟ್ ಬೆಂಗಳೂರಲ್ಲಂತೂ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಗಿರಣಿ ಅಂತ ಹೆಸರಿನಿಂದನೇ ನಾಗರಬಾವಿಯಲ್ಲಿ ಒಂದು ಬ್ರಾಂಚ್ ಶುರುವಾಗಿದೆ. ನಾನು ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಬನ್ನಿ, ಏನು ವಿಶೇಷ ಅಂತ ಹೇಳಿದರೆ, ನೀವಿಲ್ಲಿ ನಿಮ್ಮ ಕೈಯಾರೆ ನೀವೇ ಪದಾರ್ಥಗಳನ್ನ ಆಯ್ಕೆ ಮಾಡಿಕೊಂಡು ನಿಮ್ಮ ಕಣ್ಣೆದುರಿಗೆ ಮಸಾಲ ಪೌಡ್ರನ್ನ ಹಾಕ್ಕೊಡ್ತಾರೆ. ಘಮ ಘಮ ಅನ್ನೋ ಮಸಾಲ ಪೌಡ್ರನ್ನ ನೀವು ತಗೊಂಡೋಗ್ಬೋದು. ಬನ್ನಿ, ಆ ಕತೆ ಹೇಳೋಕೆ ಬಂದಿದ್ದೀನಿ. ನಾಗರಬಾವಿಯ ಈ ಗಿರಣಿಗೆ ತಮಗೆ ಸ್ವಾಗತ ಗೆಳೆಯರೇ. ಸರ್ ನಮಸ್ತೆ.
ಹಾಂ ಸರ್ ನಮಸ್ತೆ, ಬಾ ಬನ್ನಿ ಸರ್. ಹಾಂ
ಸರ್, ಭಾಳ ಖುಷಿ ವಿಚಾರ ಏನು ಗೊತ್ತಾ, ನೀವು ಗಿರಣಿ ಅಂತ ಕರೆದ್ರಿ.
ಹೇಳಿ ಸರ್. Yes sir.
ಗಿರಣಿ ಅಂದರೆ ನಮ್ಮೂರಲ್ಲಿ ನೆನಪಾಗ್ತದೆ, ಕಣಗಿನಾಳ್ ನಮ್ಮೂರು.
ಆಯ್ತು ಸರ್.
ಆ ಗಿರಣಿಗೆ ಹೋಗೋದೊಂದು ಪುಟ್ಟಿ ಹೊತ್ಕೊಂಡು ಹೋಗ್ತಿದ್ವಿ, ಜೋಳ ತಗೊಂಡು ಗೋಧಿ ತಗೊಂಡು ಹೋಗಿ ಕ್ಯೂ ನಿಂತ್ಕೊಂಡು ಗಂಟೆಗಟ್ಟಲೆ ನಿಂತ್ಕೊಂಡು ಹಾಕ್ಸ್ಕೊಂಡು ಬರ್ತಿದ್ವಿ.
ಹೌದೌದು. ಹಾಂ, ಎಸ್ ಸರ್.
ಅದೊಂದು ಸಂಭ್ರಮ.
ಹಾಂ
ಮತ್ತೆ ಆ ಪದ ಬೆಂಗಳೂರಲ್ಲಿ ಕೇಳ್ತಾ ಇದ್ದೀನಿ, ಇದ್ರ ವಿಶೇಷ ಏನು ಅಂತ ಹೇಳಿ ಸರ್.
ಹಾಂ ಸರ್, ಗಿರಣಿ ಅಂತ ಅಂತ ಅಂದರೆ ಸರ್, ನಮ್ಮ ಇದು ಬಂದು ಕಸ್ಟಮೈಸ್ಡ್ ಮಸಾಲ ರೆಡಿ ಮಾಡ್ಕೊಡೋದು.
ಹಾ ಹಾ ಹಾ
ಇವತ್ತು ಬೆಂಗಳೂರಿನಲ್ಲಿ ಎಲ್ಲ ಅವರವರ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ಅವರು ಎಲ್ಲ ಮಸಾಲೆಗಳನ್ನ ಒಣಗಿಸಿ ಹುರಿದು ಅವರವರ ಒಂದು ಪಾರಂಪರಿಕವಾದ ರುಚಿನ ಮಸಾಲೆನ ತಯಾರು ಮಾಡೋಕ್ಕಾಗ್ತಾ ಇಲ್ಲ ಜನಕ್ಕೆ.
ಹಾ
ಎಲ್ಲ ಪಾಕೆಟ್ನ ಮೊರೆ ಹೋಗ್ತಾ ಇದ್ದಾರೆ.
ಹಾ ಓಕೆ
ಅದಕ್ಕೋಸ್ಕರನೇ ನಾವು ಅದೊಂದು ಕಾನ್ಸೆಪ್ಟ್ನ ಇದು ಮಾಡಿಕೊಂಡು ನಾವು ಅವ್ರವ್ರದ್ದೇ ಮನೆ ರೆಸಿಪಿಗಳನ್ನ ನಾವೇ ಹುರಿದು ಪುಡಿ ಮಾಡಿ ಅವ್ರು ಎಷ್ಟೆಷ್ಟು ಕ್ವಾಂಟಿಟಿ ಹೇಳ್ತಾರೆ ಅಷ್ಟಷ್ಟು ಕ್ವಾಂಟಿಟಿ ತೊಗೊಂಡು ಮಸಾಲ ಪದಾರ್ಥಗಳನ್ನ ಅದನ್ನು ಹುರಿದು ಪುಡಿ ಮಾಡ್ಕೊಡ್ತೀವಿ. ಯಾವುದೇ ಇದಾಗ್ಬೋದು ಸರ್, ಮಸಾಲ ಪದಾರ್ಥ ಪುಳಿಯೋಗರೆ ಆಗ್ಬೋದು, ಚಟ್ನಿ ಪುಡಿ ಆಗ್ಬೋದು, ಸಾಂಬಾರು ಪುಡಿ ಆಗ್ಬೋದು, ಇವನ್ ಈ ಆಲ್ ಎಲ್ಲ ಆಲ್ ಎಲ್ಲ ಥರದ ಮಸಾಲನ್ನು ಕೂಡ ನಾವು ರೆಡಿ ಮಾಡ್ಕೊಡ್ತೀವಿ ಸರ್.
ಓಕೆ, ಅವ್ರವ್ರ ಕೋರಿಕೆ ಪ್ರಕಾರ ಅವ್ರ ಎದುರಿಗೆ.
ಕೋರಿಕೆ ಪ್ರಕಾರ ಹೌದು, ಅವ್ರವ್ರ ಮನೆದೇ ಅವರವರ ಮನೆ ಸಾಂಪ್ರದಾಯಿಕವಾದ ಅವ್ರವ್ರ ಮನೆ ರುಚಿನೇ ಮಾಡ್ಕೊಡ್ತೀವಿ ಸರ್.
ಸೂಪರ್, ಒಳ್ಳೆ ಕಾನ್ಸೆಪ್ಟ್ ಸರ್ ಇದು, ಸೂಪರ್. ಇಲ್ಲಿ ಹಿರಿಯರು ಬರ್ತಾ ಇದ್ದಾರೆ, ಅವ್ರನ್ನೇ ಕೇಳೋಣ. ಮೇಡಮ್ ಅವರೇ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಸರ್ವಮಂಗಳ ಅಂತ ಹೇಳಿ.
ಸರ್ವಮಂಗಳಂನವರು. ನೀವು ಏನೇನೋ ತಗೊಂಡು ಹೋಗ್ತಾ ಇದ್ದೀರಿ?
ಹ್ಞೂ, ಇದು ಸಾಂಬಾರು ಪೌಡರ್ ಮಾಡಿಸ್ಕೊಂಡು ಹೋಗ್ತೀನಿ.
ಸಾಂಬಾರ್ ಪೌಡರ್ ಮಾಡಿಸಿದಿರಿ,
ಇದು ಇನ್ನೊಂದು ಇದು ಪಲ್ಯದಕ್ಕೆ ಅಂತ ಹೇಳಿ ಬೇರೆ ಮಸಾಲ ಪೌಡರ್ ಮಾಡಿಸಿ
ಬೇರೆ ಮಸಾಲ ಪೌಡರ್ ಮಾಡಿಸಿದಿರಿ. ಹೇಳಿ, ಎಷ್ಟು ದಿವಸ ಮಸಾಲ ಯೂಸ್ ಮಾಡ್ತಿದ್ರಿ? ಪಾಕೆಟಲ್ಲಿ ಸಿಕ್ತಿತ್ತು, ಹೋಗ್ತಿದ್ವಿ, ತಗೊಂತಿದ್ವಿ, ಬರ್ತಿದ್ವಿ. ಇದು ಏನು ಅನ್ನಿಸ್ತು ನಿಮಗೆ?
ಮತ್ತೆ ಹೌದು, ಇದು ಫ್ರೆಶ್ ಆಗಿ ಒಂದೇ ಸಮ ಹದವಾಗಿ ಹುರಿತಾರೆ.
ಹ್ಮ್
ಕ್ಲೀನಾಗಿ ಜರಡಿ ಇದಾಗಿ ಎಲ್ಲ ಪುಡಿ ಹಾಕಿ ಬರುತ್ತಲ್ಲ, ಇದೆಲ್ಲ ನಮಗೂ ಈಸಿ ಅನಿಸುತ್ತೆ.
ಹ್ಮ್
ನಮ್ಗೆ ಎಷ್ಟು ಬೇಕೋ ಅಷ್ಟೇ ಸಾಮಾನು ಹಾಕ್ಕೊಳ್ತೀವಿ, ನಮ್ಗೆ ಏನು ಬೇಕೋ ಅದನ್ನು ಹಾಕ್ಕೋಬೋದು.
ಅಂದ್ರೆ ಹಾ
ಇಲ್ಲ ಅವ್ರು ಮಾಡಿರೋದನ್ನು ಚೆನ್ನಾಗಿದೆ, ನಾವು ಅದನ್ನು ಟ್ರೈ ಮಾಡಿದ್ದೀವಿ. ಬಟ್ ನಾವು ಮನೇಲಿ ಮಾಡಿರೋದೇ ನಮ್ಗೆ ಇದು ಅಂತ ತೊಗೊಂಡು ಬಂದು ಮಾಡಿಸ್ಕೊಂಡಿದ್ದೀವಿ.
ಓಕೆ, ಅಂದ್ರೆ ನಿಮಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೀವೇ ಆಯ್ಕೆ ಮಾಡಿ ನೀವೇ ಹಾಕ್ಸ್ಕೋಬೋದು ಇಲ್ಲಿ.
ಹಾಂ, ಮಾಡಿ ಹೌದು, ಇಲ್ಲೆಲ್ಲ ಅದನ್ನು ಸಿಗುತ್ತೆ, ಎಲ್ಲ ತೊಗೊಂಡು ಮಾಡ್ಕೋಬೋದು.
ಹ್ಮ್ ಓಕೆ, ಹಾಗಾಗಿ ನೀವು ಯಾವಾಗಿಂದ ಇಲ್ಲಿ ಬರ್ತಾ ಇದ್ದೀರಿ ಮೇಡಮ್?
ಇಲ್ಲ, ಇದೇ ನಾನು ಫಸ್ಟ್ ಟೈಮ್ ಬಂದಿರೋದು.
ಹಾಗ ಹೌದಾ?
ಒಂದ್ಸರಿ ಬಂದು ನೋಡ್ಕೊಂಡು ಹೋಗಿದೆ, ಹೋದ್ಮೇಲೆ ಇಲ್ಲೇ ಮಾಡಿಸ್ಕೊಳಕ್ಕೆ ಹೋಗೋದು.
ಹಾ ಓಕೆ, ಈ ಕಾನ್ಸೆಪ್ಟ್ ಬೆಂಗಳೂರಿಗೆ ಹೊಸದು, ನಿಮ್ಗೇನ್ ಅನ್ಸುತ್ತೆ?
ಹೌದು, ಹೊಸ್ದು ಇದು ಅನುಕೂಲ ಆಗಿದೆ ಅಷ್ಟೆ.
ಹ್ಮ್ ಹಾ, ಎಲ್ಲವೂ ನಿಮ್ ಕಣ್ಣೆದುರಿಗೆ ಕಾಣಿಸುತ್ತೆ.
ಹೌದಾ, ಕಣ್ಣೆದುರು ಕಾಣಿಸುತ್ತೆ, ನಮ್ಮೆದುರಿಗೆ ಹಾಕ್ತಾರೆ ಎಲ್ಲಾನು, ನಮ್ಮ ನಾವಲ್ಲೇ ಕೂತ್ಕೊಂಡು ಮಾಡಿಸ್ಕೋಬೋದು.
ಹಾ
ಎಲ್ಲ ನೀಟಾಗೂ ಇದೆ, ಎಲ್ಲ ಚೆನ್ನಾಗಿರೋದ್ರಿಂದ ಅನುಕೂಲ ಅಷ್ಟೆ.
ಓಕೆ, ಹಾಗಾದ್ರೆ ಈಗ ನೋಡ್ತಾ ಇರೋರು ವೀಕ್ಷಕರು ಆರಾಮಾಗಿ ಇಲ್ಲಿಗೆ ಬಂದು ಮಸಾಲ ಪೌಡರ್ ಹಾಕ್ಸ್ಕೊಂಡು ಹೋಗ್ಬೋದು ಅಂತೀರಿ?
ಹ್ಞೂ, ಮಾಡಿಸ್ಕೊಂಡು ಹೋಗ್ಬೋದು, ಚೆನ್ನಾಗಿ ಇದೆ, ಮಾಡಿಸ್ಕೊಂಡು ಹೋಗ್ಬೋದು.
ಹಾ ಓಕೆ, ಹಾ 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 ಹಾ. ಇನ್ನು ರೇಟಿಗೆ ಬಂದ್ಬೇಡ. ಈಗ ಮಾಮೂಲಾಗಿ ನಾವು ಇದಕ್ಕೆ ತಗೋತಾ ಇರುವಾಗ ಇಲ್ಲಿಗೆ ಏನಾದರೂ ವ್ಯತ್ಯಾಸಗಳು ಕಾಣಿಸುತ್ತಾ ಹೇಗೆ?
ಸ್ವಲ್ಪ ವ್ಯತ್ಯಾಸ ಕಾಣುತ್ತೆ, ಆದರೆ ಇಲ್ಲೆಲ್ಲ ಕ್ಲೀನ್ ಮಾಡಿರ್ತಾರೆ. ನಾವು ಮನೇಲಿ ತೊಗೊಂಡು ಬಂದರೆ ಅದನ್ನೆಲ್ಲ ಅಚ್ಚುಕಟ್ಟು ಮಾಡಿ ತೊಗೊಂಡು ಬರಬೇಕು.
ಹಾ ಹಾ
ಇವರೆಲ್ಲ ಕ್ಲೀನ್ ಮಾಡಿರೋದೇ ಎಲ್ಲ ಹಾಕೋದ್ರಿಂದ ಏನು ಆ ಕೆಲಸನೂ ಇರಲ್ಲ ಇರಲ್ಲ.
ಆ ಕೆಲಸನೂ ಇರಲ್ಲ. ಆಮೇಲೆ ಇನ್ನೊಂದು ಏನಾಗ್ತದೆ ಅಂದರೆ ನಮಗೆ ಎಷ್ಟು ಬೇಕು ಅಷ್ಟೇ ತೊಗೊಂಡು ಬರೋಕ್ಕೋಗಲ್ಲ, ಜಾಸ್ತಿ ತೊಗೊಂಡು ಬಂದ್ಬಿಡ್ತೀವಿ.
ಜಾಸ್ತಿ ತೊಗೊಂಬಂದು ಹೌದು, ಅದು ನಮಗೆ ಇಷ್ಟೇ ಬೇಕು ಅಂತಂತ ಆಗೋದಿಲ್ಲ.
ಹಾಂ ಹಾಂ
ಇವಾಗ ನಾವು ಕಾಲು ಕೆ ಜಿ ಹಾಕೋ ಕಡೆ ನಾವು ಕಾಲು ಕೆ ಜಿನೇ ಸಿಗಲ್ಲ, ಅರ್ಧ ಕೆ ಜಿ ತೊಗೊಂಬರ್ಬೇಕು, ಅದಲ್ಲಿ ಉಳಿಯುತ್ತೆ.
ಹಾಂ
ಇಲ್ಲಿ ಹಂಗಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಅಳತೆ ಪ್ರಕಾರ ಹಾಕಿ ಕೊಡ್ತಾರೆ.
ಹಾಂ ಹಾಂ ಹಾಕ್ಕೊಡ್ತಾರೆ.
ಹೌದು, ಎಲ್ಲ ಚೆನ್ನಾಗಿದೆ.
ಓಕೆ. ಹಾಂ ಹಾಂ ಚೆನ್ನಾಗಿದೆಯಾ? ಓಕೆ
ಟ್ರೈ ಮಾಡ್ಬೋದು ಯಾರಾದ್ರು.
ಓಕೆ.
ಈಗೆಲ್ಲ ವರ್ಕಿಂಗ್ ವುಮೆನ್ಸ್ ಆದ್ರಿಂದ ಇದು ಅನುಕೂಲ.
ಹಾಂ, ಅನುಕೂಲ ಅಲ್ವಾ?
ಹೌದು, ಒಂದು ಬಂದು ಮಾಡ್ಕೊಂಡು ಹೋಗ್ಬಿಟ್ರೆ ಎಲ್ಲ ಮಾಡಿಕೊಟ್ಟು ಹೋಗ್ಬಿಡ್ಬೋದು ಅಷ್ಟೆ.
ಯಾವತ್ತೋ ಒಂದು ಬಿಡುವಿನ ಟೈಮ್ನಲ್ಲಿ ಬಂದು ತಮ್ಗೇನೇನು ಮಾಡ್ಕೊಡ್. ಓಕೆ.
ಇಲ್ಲ, ಏನು ಇನ್ನೊಂದು ಏನಂದರೆ ಇದೆಲ್ಲ ಮೆಟೀರಿಯಲ್ಸ್ ಇಷ್ಟು ಸಾಂಬಾರು ಪುಡಿ ತಂದುಬಿಟ್ಟು ಮನೇಲಿ ಹುರಿಯೋರು,
ಹಾಂ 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 ಹಾಂ
ಆ ಘಾಟು
ಆ ಘಾಟು ಅದೆಲ್ಲ ಅದೆಲ್ಲ ಹೋಯ್ತಾ, ಆಮೇಲೆ ಅದನ್ನ ಮಿಲ್ ತೊಗೊಂಡು ಹೋಗ್ಬೇಕು, ಅಲ್ಲಿ ನಿಂತ್ಕೊಂಡು ಹಾಕ್ಸ್ಕೊಂಬರ್ಬೇಕು.
ಹಾಂ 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 ಏನಿಲ್ಲ.
ಈಗ ಅದೆಲ್ಲ ಏನೂ ಇಲ್ಲ, ಕ್ಲೀನಾಗಿ ನಮಗೇನು ಬೇಕೋ ಇನ್ನು ನಮ್ಮ ಪ್ರಪೋರ್ಷನ್ ತಂದು ಕೊಟ್ಟರೆ
ಆದರೂ ಇನ್ನೊಂದೇನೆಂದರೆ ಜರಡಿ ಹಿಡಿಬೇಕಾದ್ರಂತೂ ಆ ಘಾಟ್ ಬರ್ತಿತ್ತು, ಅದೂ ಇಲ್ಲ ಈಗ.
ಹಾಂ, ಅದು ಇಲ್ಲ, ಸರಳ ಆಗೋಯ್ತು.
ಎಲ್ಲ
ಬಟ್ ಫ್ರೆಶ್ ಆಗಿರೋದು ಸಿಕ್ತು,
ಫ್ರೆಶ್ ಆಗಿರುತ್ತೆ,
ಫ್ರೆಶ್ ಆಗಿದೆ.
ಕ್ವಾಲಿಟಿ ಸಿಕ್ತು, ನಮ್ಮ
ಹೌದು,
ಕ್ವಾಲಿಟಿ ಇದೆ.
ದುಡ್ಡಿಗೆ ತಕ್ಕ ಪದಾರ್ಥ ಸಿಕ್ತು.
ಸಿಗುತ್ತೆ.
ಓಕೆ. ಹ್ಞೂ
ನೋಡಿ, ಇದು ಈ ಥರ ಎಲ್ಲ ಮೊದಲೇ ಹುರಿದಿಟ್ಟಿರ್ತೀವಿ.
ಹ್ಞೂ
ಅದೇ ಕಡಲೆಕಾಳು, ಹೆಸರು ಕಾಳು, ಮೆಂತ್ಯ,
ಹ್ಞೂ ಹ್ಞೂ ಓ, ಹುರಿದಿದ್ದ ವಾಸನೆ ಇದೆ.
ಹೌದೌದು, ಕಡಲೆಬೇಳೆ, ಮತ್ತು ಉದ್ದಿನಬೇಳೆ, ತೊಗರಿಬೇಳೆ, ಅಕ್ಕಿ, ಈ ಥರ ಪ್ರತಿಯೊಂದೊಂದು ಮಸಾಲ ಪದಾರ್ಥಗಳನ್ನು.
ಓಕೆ. ಹಾಂ ಹಾಂ ಹಾಂ
ಇಲ್ಲಿ ಮೆಣಸಿನ್ಕಾಯಿ ಇದೆ, ನೀವೇ ನೋಡ್ಬೋದು, ಧನಿಯಾಗಳಿದೆ, ಮತ್ತು ಕರ್ಬೇವಿನ ಸೊಪ್ಪು, ಪ್ರತಿಯೊಂದೊಂದು ಇದನ್ನೆಲ್ಲ ಮೊದಲೇ ನಾವು ಹುರಿದು ಇಟ್ಟಿರ್ತೀವಿ ಸರ್.
ಹಾಂ ಓಕೆ. ಹ್ಞೂ ಹ್ಞೂ ಓಕೆ ಓಕೆ.
ಒಬ್ರು ಕಸ್ಟಮರ್ದು ಇದು ರೆಸಿಪಿ ಇದು, ಮಧುಮತಿ ಅಂತ ಅಂದ್ಬಿಟ್ಟು ಆರ್ಡ್ರ್ ಕೊಟ್ಟಿದ್ದಾರೆ.
ಹಾಂ ಹ್ಞೂ ಮಧುಮತಿಯವರು ಆರ್ಡರ್ ಕೊಟ್ಟಿದ್ದಾರೆ. ಹಾಂ ಹಾಂ ಹ್ಞೂ ಓಕೆ ಓಕೆ.
ಯಾವ್ದ್ಯಾವುದು ಎಷ್ಟೆಷ್ಟು ಕ್ವಾಂಟಿಟಿ ಹಾಕ್ಬೇಕು ಅಂತ ಕೊಟ್ಟಿದ್ದಾರೆ.
ಇವ್ರು ಕೊಟ್ಟಿದ್ದಾರೆ Badami grade one I ಐನೂರು ಗ್ರಾಮು ಅಲ್ವಾ ಸರ್?
Yes sir, yes sir, yes sir, ಹೌದೌದು, ನೂರಿ, ಎಸ್ ಸರ್, ಹೌದು.
ಬ್ಯಾಡಗಿ ಚಿಲ್ಲಿ ಗ್ರೇಡ್ ಒನ್ ನೂರ ಇಪ್ಪತ್ತೈದು ಗ್ರಾಮು. ಹಾಂ, ಇದು ಆಮೇಲೆ
ದಾನಿ, ಅದು ಮಣ್ಕಟ್ಟ ಮೆಣಸಿನ್ಕಾಯಿ, ದಾನಿ ಚಿಲ್ಲಿ.
ಹಾಂ ಹಾಂ ಅದೊಂದು ಮಣ್ಕಟ್ ಮೆಣಸಿನ್ಕಾಯಿದು ಐದುನೂರು ಅಲ್ವಾ?
ಎಸ್ ಸರ್, ಎಸ್ ಸರ್, ಐನೂರು ಜೀರಾ. ಹೌದೌದು.
Black pepper, curry leaves, turmeric, ತೋರ್ದ ಏ ಎಲ್ಲ ನಲ್ವತ್ತು ಐಟಮ್ ಇದೆ ಸರ್. ನಲ್ವತ್ತೈದು.
ಇಲ್ಲ ಇಲ್ಲ ಸರ್, ಅಂದರೆ ಅಂದರೆ ನಮ್ಮ ಹತ್ರ ಬಂದು ಅರವತ್ತು ಥರದ್ದು ಮಸಾಲ ಪದಾರ್ಥ ಇದೆ.
ಹಾಂ ಹ್ಞೂ
ಅದು ಇವರು ಒಂದು ಒಂದು ಅದು ಅದು ಫೋರ್ಟೀನ್ ಟೈಪ್ಸ್ ಹಾಕಿ ಮಸ ಸಾಂಬಾರ್ ಪೌಡ್ರು ಹಾಕಿಸ್ತಾ ಇದ್ದಾರೆ.
ಈಗ ಅಷ್ಟು ಆರ್ಡರ್ ಕೊಟ್ಟಿದ್ದಾರೆ, ಅದನ್ನು ರೆಡಿ ಮಾಡಿ ಕೊಡ್ತಾ ಇದ್ದಾರೆ.
ಮಾ ಸರ್
ಸಾಸಿವೆ ಐವತ್ತು. ಹ್ಞೂ ಓಕೆ. ಆಮೇಲೆ ಸರ್ ಚಕ್ಕೆ ಎರಡು ಗ್ರಾಮು
ಸರ್ ಅವರು ಅಕ್ಕಿ ಬಂದು ಯಾವ್ದಾದ್ರು ಆಪ್ಷನ್ ಮಾಡ್ಬೋದು ಇದೆ.
ಆಪ್ಷನ್ ಇದೆ. ಹ್ಞೂ
ದೋಸೆ ಅಕ್ಕಿ ಬೇಕಾದ್ರೆ ಹಾಕ್ಸ್ಬೋದು, ಒಬ್ಬೊಬ್ರು ರೆಡ್ ರೈಸ್ ಹಾಕಿಸ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಯಾವ ರೈಸ್ ಬೇಕೋ ಆ ರೈಸ್ ಹಾಕಿಸ್ತೀವಿ.
ಓಕೆ ಓಕೆ. ಹ್ಞೂ
ಮೆಣಸು ಎಪ್ಪತ್ತೈದು ಗ್ರಾಮ್.
ಮೆಣಸು ಎಪ್ಪತ್ತೈದು ಗ್ರಾಮು.
ಕರಿಬೇವಿನ ಸೊಪ್ಪು ಹದಿನೈದು ಗ್ರಾಮ್.
ಕರಿಬೇ ಕರಿಬೇವಿನ ಸೊಪ್ಪು
ಹದಿನೈದು ಗ್ರಾಮ್.
ಅರಿಶಿಣ ಐದು ಗ್ರಾಮು. ಹಾಂ,
ತೊಗರಿಬೇಳೆ ನೂರು ಗ್ರಾಮ್.
ತೊಗರಿಬೇಳೆ ನೂರು ಗ್ರಾಮ್.
ಮರಾಠಿ ಮೊಗ್ಗು ಒಂದು ಗ್ರಾಮ್.
ಮರಾಠಿ ಮೊಗ್ಗು ಒಂದು ಗ್ರಾಮ್.
ಹಾಂ, ಹೌದು,
ಮೊದಲು ಹುರಿದಿಟ್ಟಿರ್ತೀರಿ, ಅವ್ರು ಬಂದಾಗ ಆರ್ಡರ್ ತೊಗೊಂಡಾಗ ಇನ್ನೊಂದು ಸರಿ.
ಇನ್ನೊಂದ್ಸಲ ಹುರಿತೀವಿ. ಅಂದರೆ ಇದು ಜಸ್ಟ್ ಒಂದು ಸ್ವಲ್ಪ ಮಾಯ್ಶ್ಚರ್ ಬಂದಿರುತ್ತಲ್ಲ, ಈಗ ಒಂದು ನಾಲ್ಕು ಅವರ್ ಐದು ಅವರ್ ಬಿಟ್ಟರು ಕೂಡ ಅದೊಂದು two or three percent moisture ಬಂದಿರುತ್ತೆ.
ಹಾಂ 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 ಓಕೆ.
ಅದು ಹೋಗ್ಬೇಕಲ್ಲ, ಆ ಮಾಯ್ಶ್ಚರ್ ಹೋಗೋ ಥರ ಹುರಿದು ಕಸ್ಟಮರ್ ಎದುರಿಗೆ ನಾವು ಪುಡಿ ಮಾಡಿಕೊಡ್ತೀವಿ ಸರ್.
ಹಾಂ ಓಕೆ ಓಕೆ.
ಓಕೆ, ಈಗ ಬಿಸಿ ಆಗ್ತಾ ಇದೆಯಾ ಸರ್ ಇದು?
ಹೌದು ಸರ್.
ಓಕೆ ಓಕೆ, ಎಷ್ಟೊತ್ತು ಬಿಸಿ ಆಗುತ್ತೆ ಸರ್ ಇದು?
ಸರ್ ಇದು ಇನ್ನು ಒಂದು ಎಂಟರಿಂದ ಹತ್ತು ನಿಮಿಷ ಬಿಸಿ ಆಗ್ಬೇಕು ಸರ್.
ಕೆಳಗಡೆ. ಹಾಂ ಹಾಂ ಹಾಂ, ಎಂಟರಿಂದ ಹತ್ತು ನಿಮಿಷ ಬಿಸಿ ಆಗುತ್ತೆ.
ಹೌದೌದು
ಹ್ಞೂ, ಅಳತೆ ಪ್ರಕಾರ ಅವ್ರು ಏನು ಕೇಳಿದ್ದಾರೆ
ಹೌದೌದು
ಅದು ಇಲ್ಲೇ ಬಿಸಿ ಆಗ್ತಿದೆ.
ಹೌದೌದು. ಏನಿಲ್ಲ.
ಇದು ಆರ್ಬೇಕಾ ಸರ್ ಈಗ?
ಹೌದು ಸರ್.
ಎಷ್ಟೊತ್ತು ಆರ್ಬೇಕಿದು?
ಸರ್ ಇದು ಒಂದು ಹತ್ತರಿಂದ ಹದಿನೈದು ನಿಮಿಷ ಆರ್ಬೇಕು ಸರ್ ತಣ್ಣಗೆ.
ಹತ್ತರಿಂದ.
ಹೌದು ಸರ್.
ಏನು ಘಮ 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 ಅಂತದಲ್ರಿ ಈಗಲೇ ಇದು.
ಹಾಂ ಹಾಂ ಹೌದು ಸರ್.
ಇನ್ನು ಹಾಕಿದ ಮೇಲೆ ಹೆಂಗಪ್ಪ? ಹಾ ಹಾ, ಓಕೆ, ಸೂಪರ್.
ಹಾಂ
ಹಾ, ಸ್ಮೆಲ್ ನೋಡಿದ್ರೆ ಬಿಡೋದು.
ಹೌದು ಸರ್.
ಹಾ, ಭಯಂಕರ ಸಾಂಬಾರ್ ಇದು ಅಂತ.
ಹೌದು. ಹ್ಞೂ
ಈ ಹೋಟೆಲ್ ಗಿಟೆಲ್ನವರೆಲ್ಲ ಇಲ್ಲೇ ಬಂದು ತೊಗೊಂಡೋಗ್ತಾರೆ ಈಗ?
ಸರ್, ಅದೇ ಕ್ಯಾಟ್ರಿಂಗ್ ಅವರು ಎಲ್ಲ ತುಂಬ ಜನ ಬರ್ತಾರೆ ಬಂದು.
ಬರ್ತಾರೆ,
ಹೌದೌದು, ಅದೇ ಅದ ಇದನ್ನು ಮಾಡಿಸ್ಕೊಂಡು ಹೋಗ್ತಾರೆ ಸರ್.
ಮಾಡಿಸ್ಕೊಂಡು ಹೋಗ್ತಾರೆ.
ಹೌದೌದು, ಆರ್ಡ್ರ್ ಕೊಟ್ಬಿಡ್ತಾರೆ.
ಹೌದು. ಹ್ಮ್ ಹ್ಮ್ ಓಕೆ.
ಹಾಂ
ಹಾ, ಓಕೆ.
ಮೇಡಮ್, ಒಂದು ಹತ್ತೇ ಹತ್ತು ನಿಮಿಷ ಆ ಆ ಸೆಕ್ಷನ್ ಮುಗಿದೋಗುತ್ತೆ. ಏನು ಬೇರೆ ಏನಾದ್ರು ಇದ್ದಿದ್ರೆ ಮುಗಿಸ್ಕೊಂಡು ಒಂದು ಹತ್ತೇ ಹತ್ತು ನಿಮಿಷ ಅಷ್ಟೇ ಇದಾಗ್ತಾ ಇದೆ ಎಲ್ಲ. ಸಾಕು ಸರ್.
ಸ್ವಲ್ಪ ದೂರ. ಹಾ ಹಾ ಹಾ. ಓಕೆ ಸರ್, ಈಗ ಮೊದಲಿನಿಂದ ಕೊನೆವರೆಗೆ ಮಧುಮತಿಯವರ ಸಾಂಬಾರ್ ಪುಡಿ ರೆಡಿ ಆಯಿತು.
ಹೌದು ಸರ್, ರೆಡಿ ಇದೆ, ನೀವೇ ನೋಡಿದ್ರಿ ಇದೇ ಥರ.
ಹ್ಮ್, ಘಮ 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 ಅಂತ ಇದೆ. ಇನ್ನು ಇನ್ನು ಸಾಂಬಾರ್ ಮಾಡಿದ ಮೇಲೆ ಆಹಾ ಅದ್ಭುತ, ಅದರಲ್ಲೇನು ಎರಡನೇ ಮಾತಿಲ್ಲ.
ಹೌದು ಸರ್. ಹೌದು ಹೌದು ಸರ್, ಇದೇ ಹೌದು ಸರ್, ನಿಜ.
ಓಕೆ, ಎಲ್ಲಿಂದ ಬರ್ತಾ ಇದ್ದೀರಿ?
R T Nagar.
R T Nagar.
R T ನಗರಿಂದ ಇಲ್ಲಿಗೆ ಬಂದಿದ್ದೀರಿ.
ಸಾಂಬಾರ್ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಮಾಡಿಸ್ಕೊಳಕ್ ಬಂದಿದ್ದೀವಿ.
ಹಾ
ಲಾಸ್ಟ್ ಟೈಮ್ ಮಾಡಿಸ್ಕೊಂಡು ಹೋಗಿದ್ವಿ, ತುಂಬಾ ಚೆನ್ನಾಗಿತ್ತು, ಹಾಗಾಗಿ ಮತ್ತೆ ಬಂದ್ವಿ.
ಹಾ ಹಾ, ನಾನು ಅವಾಗಲೇ ನೋಡ್ತಿದ್ದೆ ಕಂಪ್ಯೂಟರ್ ಮುಂದೆ ಕುತ್ಕೊಂಡ್ಬಿಟ್ಟು ಏನೇನೋ ಸಜೆಷನ್ ಹೇಳ್ತಾ ಇದ್ರಿ ಅವ್ರಿಗೆ. ಏನದು?
ಅಂದ್ರೆ ನಮ್ಗೆ ಯಾವ ತರ ಖಾರದ ಪುಡಿ ಬೇಕೋ, ಆ ನಮ್ದು ಎಷ್ಟು ಮೆಷರ್ಮೆಂಟ್ ನಾವು ಮನೇಲಿ ಹೇಗ್ ಮಾಡ್ಕೊಳ್ತೀವೋ ಆ ಮೆಷರ್ಮೆಂಟ್ ಇವ್ರಿಗೆ ಹೇಳ್ಕೊಟ್ರೆ ಅವರು ನಮ್ಗೆ ಅದ್ ಮಾಡ್ಕೊಡ್ತಾರೆ.
ಹ್ಮ್ ಹ್ಮ್ ಯಾವ ಮೆಣಸಿನ್ಕಾಯಿ ಹಾಕ್ಬೇಕು, ಎಷ್ಟು ಏನೇನು ಹಾಕ್ಬೇಕು?
ಹಾ ಹೌದು, ಎಷ್ಟೆಷ್ಟು ಹಾಕ್ಬೇಕು, ಏನ್ ಹಾಕ್ಬೇಕು ಅನ್ನೋದು ನಮ್ ಮನೇಲಿ ಹೇಗೆ ಮಾಡ್ತೀವಿ ನಾವು ಹಾಗೆ ಇವರು ನಮಗೆ ಆ ಮೆಜರ್ಮೆಂಟ್ ಹೇಳ್ಕೊಟ್ರೆ ಇವ್ರು ಅದ ಮಾಡ್ಕೊಡ್ತಾರೆ.
ಹೇಳಿ, ಮೊದಲಿನಿಂದ ಯೂಸ್ ಮಾಡ್ತಾ ಇದ್ರಿ ಬೇರೆ ಪಾಕೆಟ್ಗಳು ಏನೇನೋ ಕಂಪನಿಗಳು ತೊಗೊಂಡು ಬರ್ತಿದ್ವಿ ಮಾಡ್ತಿದ್ವಿ?
ಇಲ್ಲ ಇಲ್ಲ, ಮನೆಯಲ್ಲೇ ಮಾಡ್ಕೊಳ್ತಾ ಇದ್ವಿ ನಾವು.
ಓ, ಮೊದಲಿನಿಂದನೂ.
ಹಾ ಆ
ಓಕೆ, ಹಾಗಾದ್ರೆ ನೀವು ಮನೆಯಲ್ಲೇ ಮಾಡ್ಕೋತಿದ್ರಿ, ನಿಮ್ಗೆ ಟೇಸ್ಟ್ ಚೆನ್ನಾಗಿ ಗೊತ್ತಿರುತ್ತೆ.
ಹೌದು.
ಅದಕ್ಕೆ ಇದಕ್ಕೆ ಹೇಗಿದೆ?
ಹ್ಮ್ ಚೆನ್ನಾಗಿದೆ.
ಚೆನ್ನಾಗಿದೆ.
ಯಾಕೆಂದ್ರೆ ಇದು ನಮ್ಮ ಮೆಜರ್ಮೆಂಟೇ ಹಾಕಿ ಮಾಡ್ಕೊಡ್ತಾರಲ್ವಾ, ನಾವೇನ್ ಹೇಳಿರ್ತೀವೋ ಅದನ್ನೇ, ಹಾಗಾಗಿ ಚೆನ್ನಾಗಿದೆ.
ಹ್ಞೂ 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 ಹಾಂ
ಹ್ಮ್.
ಲಾಸ್ಟ್ ಟೈಮ್ ಮಾಡಿಸ್ಕೊಂಡು ಹೋಗಿದ್ವಿ ಖಾರದ ಪುಡಿ, ಸಾಂಬಾರು ಪುಡಿ ಇದೆಲ್ಲ ಮಾಡಿಸ್ಕೊಂಡು ಹೋಗಿದ್ವಿ.
ಹಾಂ ಹಾಂ
ತುಂಬ ಟೇಸ್ಟಿಯಾಗಿ ಚೆನ್ನಾಗಿದೆ.
ಹಾಂ ಓಕೆ,
ಸಾಂಬಾರು ಪುಡಿ ಇದೆಲ್ಲ, ಅಡುಗೆ ಕೂಡ ಚೆನ್ನಾಗಿ ರುಚಿಯಾಗಿ ಬರ್ತಾ ಇದೆ.
ಅವರು ಉರ್ದು ಎಲ್ಲ ಮಾಡ್ಕೊಡ್ತಾರಲ್ವಾ, ಅದು ಸ್ಮೆಲ್ಲು ಎಲ್ಲ ತುಂಬಾ ಚೆನ್ನಾಗಿದೆ.
ಫ್ರೆಶ್ ಆಗಿ ಮಾಡ್ಕೊಡೋದ್ರಿಂದ ಚೆನ್ನಾಗಿದೆ ಟೇಸ್ಟ್ ಎಲ್ಲ.
ತುಂಬ ಚೆನ್ನಾಗಿದೆ. ಹಾಂ, ಏನು ತಿಂಗಳಿಗೆ ಒಂದ್ಸಲ ಬಂದು ತೊಗೊಂಡೋಗ್ಬಿಡ್ತೀರಿ?
ಇಲ್ಲ, ಸಿಕ್ಸ್ ಮಂತ್ಸ್ ಒನ್ಸ್.
ಅದೇ ಹ್ಞೂ ಹ್ಞೂ
ಓ ಹೌದಾ? ಅವ ಅಷ್ಟು ಅಷ್ಟರವರೆಗೆ ಕ್ವಾಲಿಟಿ ಇರುತ್ತೆ ಇದು?
ಹಾ,
ಲಾಸ್ಟ್ ಟೈಮು ನಾವು ಫೋರ್ ಕೆ ಜಿಸ್ ತೊಗೊಂಡೋಗಿದ್ವಿ.
ಓ ಹಂಗೆ,
ಇವಾಗ ಮತ್ತೆ ಟೂ ಕೆ ಜಿಸ್ ಸಾಂಬಾರು ಪುಡಿ ಪ್ಲಸ್ ಸಾಂಬಾರು ಪೌಡ್ರು ಮತ್ತು ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ.
ಮತ್ತೆ
ಓಕೆ.
ಏನು ನಾವು ಮನೇಲಿ ಮಾಡ್ಕೊಳ್ಳೋದು ಅಥವಾ ನಾವು ಬೇರೆ ಫ್ಲೋರ್ ಮಿಲ್ಗೆ ಹೋಗಿ ಮಾಡಿಸ್ಕೊಂಬರೋದಕ್ಕಿಂತ ಇಲ್ಲೇ ಎಲ್ಲ ಅವರೇ ಎಲ್ಲ ಫಾ ರಾ ಮೆಟೀರಿಯಲ್ಸ್ ಎಲ್ಲ ಅವರೇ ಫ್ರೈ ಮಾಡಿ ಫ್ರೆಶ್ ಆಗಿ ಮಾಡ್ಕೊಡೋದ್ರಿಂದ ಚೆನ್ನಾಗಿದೆ. ನನಗೂ
ಇನ್ನ ಬ್ರಾಂಚಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಇದು ತುಂಬಾ ದೂರ ಆಗುತ್ತೆ ನಮ್ಗೆ.
ಓ ಓಕೆ. ಹಾಂ ಹಾಂ
ಅವ್ರ ಹತ್ರ ಇವಾಗ ಸದ್ಯಕ್ಕೆ ಡೆಲಿವರಿ ಆಪ್ಷನ್ ಇದೆ. ಸೊ ಅಕಸ್ಮಾತ್ ಯಾರಾದ್ರೂ ದೂರದಿಂದ ಅಥವಾ ಬೇರೆ ಊರಿಂದ ತಗೊಬೇಕು ಅಂದ್ರೂ ಸಹ, ಸೊ ಅವರು ಆನ್ಲೈನ್ ವೆಬ್ಸೈಟ್ ಮೂಲಕ ಆಗಲಿ ಅಥವಾ ಅವ್ರು ಕಾಲ್ ಮಾಡಿ ಅವರು ಪ್ರೀವಿಯಸ್ ಏನಾದ್ರು ಬಂದಿದ್ರೆ ಅಥವಾ ಬೇರೆ ಏನಾದ್ರು ರೆಸಿಪೀಸ್ ಇವ್ರ ಹತ್ರ ಇದ್ರೆ, ಸೊ ಅದನ್ನ ವಿಚಾರಿಸ್ಕೊಂಡು ಅವ್ರು ಆರ್ಡರ್ ಮಾಡ್ಕೊಂಡು ಲೈಕ್ ಅವರು ತರ್ಸ್ಕೊಬೋದು ಕೊರಿಯರ್ ಮೂಲಕ ಆ ಥರ.
ಹ್ಞೂ ಹ್ಞೂ ಅಲ್ಲಿ ಅಲ್ಲಿನೂ ತಗೋಬೋದು. ಹ್ಞೂ ಹ್ಞೂ
ಹಾ ಹೌದು.
ಇವರ ಸಿಸ್ಟರ್ಸ್ ಎಲ್ಲ ಗೌರಿಬಿದನೂರು, ಚಿಕ್ಕಬಳ್ಳಾಪುರದಲ್ಲೆಲ್ಲ ಇದ್ದಾರೆ.
ಹಾಂ ಹಾಂ
ಅವರು ಕೂಡ ಕೇಳ್ತಾ ಇದ್ದಾರೆ, ನಮಗೂ ಹಂಗೆ ಮಾಡಿಸ್ಕೊಂಡ್ಬಿಟ್ಟು ತಗೊಂಬನ್ನಿ ಅಂತಂದ್ಬಿಟ್ಟು.
ನಮ್ದು ಹೇಗೆ ಅಂದ್ರೆ ಲೈಕ್ ಒಂಥರ ಒಟ್ಟು ಕುಟುಂಬ ಟೈಪು.
ಹಾಂ
ಸೊ ಅಕ್ಕ ಒಂದ್ಸತಿ ಮಾಡಿಸ್ಕೊಂಡ್ರೆ ಲೈಕ್ ಎಲ್ರೂ ಹಂಚ್ಕೋತೀವಿ ಸಂಬಂಧಿಕರೆಲ್ಲಾನು.
ಓ ಓ ಹಂಗೆ ಒಟ್ಟಿಗೆ ತಗೊಂಡು ಹೋಗ್ತೀರಿ.
ಸೊ ಆ ಥರ. ಹಾ ಸೊ ಅದಕ್ಕಾಗಿ ಆವಾಗ ಆವಾಗ ಅಂದ್ರೆ ಒಂದು ತ್ರೀ ಟು ಸಿಕ್ಸ್ ಮಂತ್ಸ್ ಆ ಗ್ಯಾಪ್ ಅಲ್ಲಿ ಬರ್ತಾ ಇರ್ತೀವಿ.
ಓಕೆ.
ಸೊ ಇಲ್ಲಿಗೂ ಬೇರೆ ಕಡೆಗೂ ಏನ್ ವ್ಯತ್ಯಾಸ ಅಂದ್ರೆ ಇಲ್ಲಿ ನಾವು ಮೆಜರ್ಮೆಂಟ್ ಏನ್ ಕೊಡ್ತೀವೋ, ಸೊ ಇವಾಗ ನಾವು ಮನೇಲಿ ಮಾಡಿಸ್ಕೊಬೇಕು ಅಂದ್ರು ಅಥವಾ ಬೇರೆ ಯಾವ್ದಾದ್ರು ಮಿಲ್ಲಲ್ಲಿ ಮಾಡಿಸ್ಕೊಬೇಕು ಅಂದ್ರೂ ಸಹ, ಸೊ ನಾವು ಡೈರೆಕ್ಟ್ ಆಗಿ ಮೆಜರ್ಮೆಂಟ್ ಕೊಡ್ತೀವಿ.
ಹಾಂ
ಸುಮ್ಮನೆ ಯಾವ್ದೋ ನಾವು ನಮ್ಮ ಮನೇಲಿ ಏನಿರುತ್ತೋ ನಾವ್ ಎಷ್ಟು ಪ್ರಕಾರ ತೊಗೊಂಡಿರ್ತೀವೋ ಅದನ್ನ ತಗೊಂಡೋಗಿ ಕೊಡ್ತೀವಿ, ಅವ್ರು ಮಿಲ್ಗೆ ಹಾಕಿ ಕೊಡ್ತಾರೆ. ಬಟ್ ಇಲ್ಲಿ ಹೇಗೆ ಅಂದ್ರೆ ಪಕ್ಕಾ ಮೆಜರ್ಮೆಂಟ್ ಇರುತ್ತೆ ನಿಮ್ಗೆ.
ಹ್ಞೂ ಹ್ಞೂ
ಕಾಲ್ ಕೆಜಿ ಅಂದ್ರೆ ಕಾಲ್ ಕೆಜಿ ಇರುತ್ತೆ, ಅಥವಾ ಹತ್ತು ಗ್ರಾಮ್ ಅಂದ್ರೆ ಹತ್ತು ಗ್ರಾಮ್ ಇರುತ್ತೆ.
ಹ್ಞೂ
ಆ ಥರ ನಮ್ಗೆ ಯಾವ ಮೆಜರ್ಮೆಂಟ್ ಬೇಕು ಎಕ್ಸಾಕ್ಟ್ ಮೆಜರ್ಮೆಂಟ್ ಪ್ರಕಾರ ಅವರು ಮಾಡ್ಕೊಡ್ತಾರೆ.
ಹ್ಞೂ ಹಂಗಾಗಿ
ಸೊ ಅದರಿಂದ ಟೇಸ್ಟ್ ಕೂಡ ಪರ್ಫೆಕ್ಟ್ ಆಗಿ ಬರುತ್ತೆ. ಸೊ ಇವಾಗ ಕೆಲವು ಟೈಮ್ ಏನಾಗುತ್ತೆ ಅಂದ್ರೆ ನಾವು ಮನೇಲಿ ಮಾಡ್ಕೊಂಡಾಗ ಎಕ್ಸಾಕ್ಟ್ ಮೆಜರ್ಮೆಂಟ್ ಮ್ಯಾಚ್ ಆಗಲ್ಲ.
ಹ್ಞೂ ಹ್ಞೂ
ಸೊ ಅದಕ್ಕಾಗಿ ನಮ್ಗೆ ಸ್ವಲ್ಪ ಟೇಸ್ಟ್ ಅಲ್ಲಿ ಸ್ವಲ್ಪ ಡಿಫ್ರೆನ್ಸಸ್ ಬರ್ಬೋದು.
ಹ್ಞೂ ಹ್ಞೂ
ಬಟ್ ಇಲ್ಲಿ ಹಾಗಲ್ಲ, ನೀವು ಏನ್ ಮೆಷರ್ಮೆಂಟ್ ಕೊಡ್ತೀರೋ ಅದ್ರ ಪ್ರಕಾರನೇ ಅವ್ರು ಮಾಡ್ಕೊಡ್ತಾರೆ.
ಓಕೆ. ಹಾಂ, ಹಂಗಾರೆ ಅಮ್ಮ ಮಾಡೋ ಅಡುಗೆ ಇನ್ನೂ ಟೇಸ್ಟ್ ಜಾಸ್ತಿ.
ಅಮ್ಮ ಮಾಡೋ ಅಡುಗೆ ಸೂಪರ್.
ಸೂಪರ್.
ಸರ್ ನೋಡಿ, ಈ ಬರೀ ಇಲ್ಲಿದ್ರೆ ಸಾಲದು, ಬೇರೆ ಕಡೆ ಎಲ್ಲ ಬ್ರಾಂಚ್ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಗ್ರಾಹಕರು, ಏನು ಹೇಳ್ತೀರಿ?
ಎಸ್ ಸರ್, ಹೌದು ಸರ್, ಹೌದು. ಅದೇ ಬಟ್ ಅದೇ ವೆಬ್ಸೈಟ್ ಇದೆ, ವೆಬ್ಸೈಟ್ ಮುಖಾಂತರ ಆರ್ಡ್ರ್ ಮಾಡಿದ್ರೆ ನಾವು ಎಲ್ಲ ಕಡೆನೂ ಕಳಿಸ್ಕೊಡ್ತಾ ಇದ್ದೀವಿ.
ಹಾಂ
ಹಲವಾರು ಕರ್ನಾಟಕದಲ್ಲಿ ಇಂಥ ಜಾಗಕ್ಕೆ ನಮ್ಮ ಐಟಮ್ ಹೋಗಿಲ್ಲ ಅನ್ನಂಗಿಲ್ಲ. ಪ್ರತಿಯೊಂದೊಂದು ಮಂಗಳೂರಿಂದ ಮಂಗಳೂರಿಂದ ಹಿಡಿದು ಉತ್ತರ ಕರ್ನಾಟಕದಿಂದ ಹಿಡಿದು ಪ್ರತಿಯೊಂದೊಂದು ಜಿಲ್ಲೆಗಳಿಗೂ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತಾ ಇದ್ದೀವಿ. ಬಟ್ ಇನ್ನೂ ನಮಗೆ ಇದೆ, ಇನ್ನೂ ನಮ್ಮ ಮನಸ್ಸಲ್ಲಿ ಪ್ಲ್ಯಾನ್ ಇದೆ, ಇನ್ನೂ ಇನ್ನೂ ಒಂದು ಸುಮಾರು ಬ್ರಾಂಚಸ್ ಮಾಡಬೇಕು ಅಂತ.
ಹಾಂ
ಸ್ವಲ್ಪ ಒಂದೊಂದಾಗಿ ಒಂದೊಂದು ಸ್ಟೆಪ್ ಮುಂದೆ ಹೋಗ್ತಾ ಇರ್ತೀವಿ.
ಸರ್, ಈಗ ಇಲ್ಲಿ ಏನೇನು ಇಷ್ಟು ಮಿಷಿನ್ಗಳು ನೋಡ್ತಾ ಇದೀವಿ, ಏನೇನು ಸರ್ ಇವು ಆ್ಯಕ್ಚುಲಿ?
ಎಸ್ ಸರ್. ಸರ್ ಇದು ಇದು ಬರೀ ಧನಿಯಾ ಪುಡಿಗೆ ಅಂತಾನೆ, ಬರೀ ಹೌದು ಸರ್, ಬರೀ ಧನಿಯಾ ಪುಡಿ.
ಬರೀ ಧನಿಯಾ ಪುಡಿಗೆ ಇದನ್ನ ಇಟ್ಬಿಟ್ಟಿದ್ದೀರಿ. ಓಕೆ. ಹಾಂ
ಇದು ಬರೀ ಇದಕ್ಕೆ ಮಾತ್ರ ಸರ್. ಅಂದರೆ ಎಲ್ಲ ಥರದ ಸಾಂಬಾರು, ಎಲ್ಲ ಥರದ ಮಿಕ್ಸಿಂಗ್ ಮಸಾಲಗಳು ಇದು ಇದರಲ್ಲಿರುತ್ತೆ.
ಹಾಂ, ಅಂದರೆ ಒಂದಕ್ಕೊಂದು ಬೇರೆ ಆಗಲ್ಲ, ಆ ಧನಿಯಾ ಅಂದರೆ ಧನಿಯಾಕ್ಕೆ ಇದ್ದು ಬಿಡುತ್ತೆ.
ಇದರಲ್ಲಿ ಬೀಸ್ತೀವಿ ಬೇ ಹೌದೌದು ಧನ್ ಹೌದೌದು ಧನಿಯಾ ಧನಿಯಾ ಮಿಕ್ಸಿಂಗು.
ಓಕೆ. ಹಾಂ
ಈಗ ಒಬ್ಬೊಬ್ಬರು ಸಾಂಬಾರು ಪುಡಿ ಯಾವ ಥರ ಮಾಡಿಸ್ತಾರೆ ಅಂದರೆ ಧನಿಯಾ ಹಾಕ್ಸ್ಕೊಂಡು ಮಸಾಲ ಹಾಕ್ಸ್ಕೊಳ್ತಾರೆ ಸರ್, ಮೆಣಸಿನ್ಕಾಯಿನೇ ಬೇರೆ ಹಾಕೊಳ್ತಾರೆ.
ಹಾಂ ಹಾಂ ಓಕೆ.
ಅಂಥವ್ರಿಗೆಲ್ಲ ಇದು ಮಿಷಿನ್ನು. ಮತ್ತು ಬರೀ ಧನಿಯಾನೇ ಬೇಕು ಅಂದ್ರೆ ಇದೇ ಈ ಮಿಷಿನ್ ಆಗುತ್ತೆ.
ಹಾಂ ಹಾಂ ಓಕೆ.
ಮೆಣಸಿನ್ಕಾಯಿ ವಿತ್ ಬೇರೆ ಮಸಾಲ ಪದಾರ್ಥಗಳು ಅಂತ ಅಂದರೆ ಈ ಮಿಷಿನಲ್ಲಿ ಇದು ಮಾಡ್ತೀವಿ.
ಓ ಹಾಂ
ಮತ್ತು ಇದು ಫ್ರೆಶ್ ಫ್ಲೋರ್ಸ್ಗಳು ಮಾಡ್ಕೊಡ್ತೀವಿ ಸರ್.
ಹಾಂ
ಜನ ಈಗ ಏನಂತ ಅಂದರೆ ನಮ್ಮಲ್ಲೇ ಎಲ್ಲ ಸಿಗುತ್ತೆ, ಗೋಧಿ, ಜವೆ ಗೋಧಿ, ಜೋಳ, ಮಿಲೆಟ್ಸು, ಪ್ರತಿಯೊಂದೊಂದು ಐಟಮು ಸಿಗುತ್ತೆ, ಎಲ್ಲ ಸಿಗುತ್ತೆ.
ಹ್ಞೂ ಓ, ಮಿಲೆಟ್ಸು ಸಿಗುತ್ತೆ ನಿಮ್ಮ ಹಾಂ
ಆ ಆ ಇದನ್ನು ನಾವು ಪುಡಿ ಮಾಡ್ಕೊಡ್ತೀವಿ.
ಹ್ಞೂ
ಅಂದರೆ ಹುರ್ದು ಪುಡಿ ಮಾಡ್ಕೊಡ್ತೀವಿ. ಅದ್ರ ಜ ಅದ್ರ ಜೊತೆಗೆ ಡ್ರೈ ಫ್ರೂಟ್ಸು ಎಲ್ಲ ಹಾಕ್ಸ್ಕೊಡ್ತಾರೆ, ಹೆಲ್ತಿ.
ಅಲ್ಲ, ಮೂವತ್ತು ನಲ್ವತ್ತು ಐಟಮ್ ಎಲ್ಲ ಇರುತ್ತೆ, ಅದನ್ನೆಲ್ಲ ಸೇರಿಸಿ.
ಹೌದು ಹೌದೌದು, ಅದನ್ನೆಲ್ಲ ಹುರಿದು ನಾವು ಅದನ್ನು ಪುಡಿ ಮಾಡ್ಕೊಡ್ತೀವಿ.
ಹೌದಾ? ಹಾಂ ಹಾಂ,
ಆ ಥರ ಇದು ಬಂದು ರಾಗಿಗೆ, ರಾಗಿಗೆ ರಾಗಿ ರಾಗಿ ಮಾಲ್ಟು ಈ ಥರ ಎಲ್ಲ ಮಾಡಿಸ್ಕೊಂಡು ಈ ಥರ ಇದು ಮಾಡ್ತಾರೆ.
ಇದು ರಾಗಿಗೆ. ಓಕೆ. ಹಾಂ ಓಕೆ.
ಎಲ್ಲ ಫ್ರೆಶ್ ಫ್ಲೋರ್ಸ್ಗಳೇ ಸಿಗುತ್ತೆ ಸರ್.
ಹಾಂ ಹಾಂ
ಇವೆಲ್ಲ ಇವೆಲ್ಲ ರೋಸ್ಟಿಂಗ್ ಮಿಷಿನ್ಗಳು ಸರ್ ಇದು. ಹಾಂ ಹೌದು
ಹಾಂ, ಈ ಮಿಲೆಟ್ಸ್ದೊಂದು ಒಳ್ಳೆ ಹೇಳಿದ್ರಿ. ಈ ಮಿಲೆಟ್ಸ್ ಕೂಡ ತಮಗೆ ಬೇಕಾಗಿದ್ದ ಇಂಗ್ರೀಡಿಯೆಂಟ್ಸ್ ಆಯ್ಕೆ ಮಾಡಿಕೊಂಡು ಅವ್ರು ಹಾಕೋಬಹುದು, ಹಾಕ್ಕೊಂಡು ಹೋಗ್ಬೋದು.
ಹೌದೌದು ಹೌದು, ಹುರಿದು ಪುಡಿ ಮಾಡಿಸ್ಕೋಬೋದು ಸರ್.
ಹಾಂ
ಪ್ರತಿಯೊಂದು ಎಲ್ಲ ಥರದ ಮಿಲೆ ಮಿಲೆಟ್ಸ್ಗಳು ಮತ್ತು ಅದಕ್ಕೆ ಡ್ರೈ ಫ್ರೂಟ್ಸ್ಗಳು ಮತ್ತು ಮಿಲೆಟ್ಸ್ ಜೊತೆ ಒಬ್ಬೊಬ್ಬರು ಮನೆಯದ ಅವರವರ ಆರೋಗ್ಯ ತಕ್ಕನಾಗೆ ತುಂಬ ಜನ ಮಾಡಿಸ್ಕೊಂಡು ಹೋಗ್ತಾರೆ ಸರ್.
ಹಾಂ ಹ್ಞೂ ಹ್ಞೂ ಹಾಂ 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 ಓಕೆ ಓಕೆ.
ಹೌದೌದು, ಮಿಲೆಟ್ಸ್ಗಳ್ದು ತುಂಬ ರೆಸಿಪಿಗಳಿದೆ, ಅದನ್ನು ತುಂಬ ಮಾಡಿಸ್ಕೊಂಡು ಹೋಗಿದ್ದಾರೆ.
ಹಾಂ,
ಕೊಡ್ತೀವಿ,
ಈಗ ಕೆಲವೊಬ್ಬರಿಗೆ ಗೊತ್ತಿರುತ್ತೆ ಸರ್, ಸಾಂಬಾರ್ ಪೌಡ್ರ್ ನಾನು ಎಷ್ಟೆಷ್ಟು ಗ್ರಾಮ್ ಏನೇನು ತಗೋಬೇಕು ಹಾಕ್ಬೇಕು ಅಂತ ಗೊತ್ತಿರುತ್ತೆ.
ಗೊತ್ತಿರುತ್ತೆ
ಈಗ ನನಗೆ ಗೊತ್ತೇ ಇಲ್ಲ, ಒಳ್ಳೆ ಸಾಂಬಾರ್ ಪೌಡ್ರ್ ಬೇಕು ಅಂತ ನಿಮ್ಮ ಹತ್ರ ಬಂದರೆ
ಸರ್. ಇಲ್ಲ ಸರ್, ನಮ್ಮ ನಮ್ಮಲ್ಲಿ ಅವೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ, ಅದನ್ನು ತೋರಿಸ್ತೀನಿ.
ಇಟ್ಟಿರೋದೊಂದಿದೆ.
ಹೌದು, ಅದನ್ನು ಬೇಕು ಅಂತ ಅಂದರೆ ಈಗ ಎರಡು ಕೆ ಜಿ ಮೂರು ಕೆ ಜಿ ಬೇಕು ಅಂದರೆ ಫ್ರೆಶ್ ಆಗು ಮಾಡಿಕೊಡ್ತೀವಿ.
ಹ್ಞೂ
ಬಟ್ ನಮ್ಮಲ್ಲಿ ಜಾಸ್ತಿ ಅದೇ ದಿನ ಒಂದು ಮುನ್ನೂರು ಕೆ ಜಿ ನಾನ್ನೂರು ಕೆ ಜಿ ಸಾಂಬಾರು ಪುಡಿ ಅಂದರೆ ಅವರೇ ರೆಡಿ ಮಾಡಿಸ್ಕೊಂಡು ಹೋಗೋದೇ ಜಾಸ್ತಿ.
ಹೌದಾ?
ಹೌದೌದು, ಅಂದರೆ ಅಂದರೆ ಈಗ ಇನ್ನೂರು ಕೆ ಜಿ ಮುನ್ನೂರು ಕೆ ಜಿ ಅಂದರೆ ಒಬ್ಬೊಬ್ಬರೇ ಅಲ್ಲ ಸರ್, ಒಬ್ಬರು ಮೂರು ಕೆ ಜಿ ಮಾಡಿಸ್ಕೊತಾರೆ, ಒಬ್ಬರು ಐದು ಕೆ ಜಿ ಮಾಡಿಸ್ಕೊತಾರೆ, ಈ ಥರ.
ಓ ಹ್ಞೂ, ಹಾಗೆ ಡೈಲಿ ನಾನ್ನೂರು ಕೆ ಜಿ ಹೋಗುತ್ತೆ ನಿಮ್ಗೆ?
ಹೌದು, ಸಂಡೇ ಶನಿವಾರ ಭಾನುವಾರ ತುಂಬ ರಶ್ ಇರುತ್ತೆ, ಅವತ್ತ ತುಂಬ ಹೋಗುತ್ತೆ ಸರ್.
ತುಂಬ ಹೋಗುತ್ತೆ. ಈಗ ನ- ಬೇರೆ ಟೈಮಲ್ಲಿ ಬಂದರೆ ಒಳ್ಳೇದಾ ಅಥವಾ ಸ್ಯಾಟರ್ಡೆ ಸಂಡೇ ಬಂದರು?
ಹೌದೌದು, ತುಂಬ ಜನ ಬರ್ತಾರೆ ಸರ್. ಸ್ಯಾಟರ್ಡೆ ಸಂಡೇನೇ ಜನಕ್ಕೆ ಬಿಡುವಿರೋದು, ಶನಿವಾರ ಭಾನುವಾರ ಬಿಡುವಿಲ್ಲ.
ಹ್ಞೂ
ಅದು ಬೇರೆ ದಿನ ನಾವು ಫ್ರೀಯಾಗಿ ಬಿಡುವಾಗಿರ್ತೀವಿ ಮನೆಯಲ್ಲಿ ಅಂತಂದರೆ ಅವರು ಬಂದು ಫ್ರೀಯಾಗಿ ಮಾ ಇದು ಆರಾಮಾಗಿರುತ್ತೆ, ಮಾಡಿಸ್ಕೊಂಡು ಹೋಗ್ಬೋದು.
ಸರ್, ಕೆಲವೊಬ್ರು ನನಗೊಂದು ಒಂದು ಗಂಟೆ ಇಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ, ನಾವು ಫೋನಲ್ಲಿ ಆರ್ಡರ್ ಮಾಡ್ತೀವಿ ಅಂದರೆ
ಏನೋ ಒನ್ ಟೈಮ್, ಎರಡು ಟೈಮ್, ಮೂರು ಟೈಮ್ ಬಂದು ಜನ ಸೀತ್ರು ನೋಡಿ ಇದು ಅವ್ರಿಗೆ ನಂಬಿಕೆ ಅಂತ ಬಂದಮೇಲೆ ಎಲ್ಲ ವಾಟ್ಸಪ್ಪಲ್ಲೇ ತುಂಬ ಜನ ಹಾಗೆ ಹಾಗೆ ನಡೀತಾ ಇದೆ, ಹಾಗೆ ನಡೀತಾ ಇದೆ.
ಹಾಗೆ ನಡೀತಾ ಇದೆ. ಮಾ ರೆಡಿ ಮಾಡಿಟ್ಟಿರ್ತೀರಿ.
ಹೌದು, ಇಲ್ಲಿ ವ್ಯಾಪಾರ ಬಂದು ಶಾಪಲ್ಲಿ ಕೌಂಟ್ರಲ್ಲಿ ನಡೀತಾ ಇದೆಯೋ ಅದಕ್ಕಿಂತ ಹೆಚ್ಚಿಗೆ ವೆಬ್ಸೈಟಿಂದ ಮತ್ತು ವಾಟ್ಸಪ್ಪಿಂದ ನಡೀತಾ ಇದೆ ಸರ್.
ಹೌದಾ?
ಹೌದೌದು.
ಓಕೆ. ಈಗ ಏನು ರೇಟಿಗೆ ಮಾಡ್ತೀರಿ ಸರ್? ಏನು ರೇಟ್ ಇದೆ ನಿಮ್ಮ ಹತ್ರ?
ಏನು ಸರ್, ಅದ ಅದು ಒಂದೊಂದು ಅವರವರ ತಕ್ಕನಾದ ಅವರವರು ಐಟಮ್ ಏನು ಹೇಳ್ತಾರೆ ಸರ್ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಪ್ರೈಸು.
ಹಾಂ ಹಾಂ
ಒಬ್ರದ್ದು ಮುನ್ನೂರು ರೂಪಾಯಿ, ಮುನ್ನೂರೈವತ್ತು ರೂಪಾಯಿ ಕೆ ಜಿ ಸಾಂಬಾರು ಪುಡಿನೂ ಶುರು ಆಗುತ್ತೆ.
ಹಾಂ
ಒಬ್ರದ್ದು ಆರುನೂರು ರೂಪಾಯಿಗೂ ಆಗುತ್ತೆ, ಆರುನೂರು ರೂಪಾಯಿ ತನಕನೂ ಆಗುತ್ತೆ.
ಆಗತ್ತೆ. ಹಾಂ
ಅಂದರೆ ಅವ್ರು ಹಾಕ್ಸೋ ಇನ್ ಇಂಗ್ರೀಡಿಯೆಂಟ್ಸ್ ಮೇಲೆ ಹೋಗುತ್ತೆ.
ಹಾಂ ಹಾಂ ಅವ್ರು ಏನು ಹಾಕ್ತಾರೆ ಅದ್ರ ಮೇಲೆ ರೇಟ್ ಇರುತ್ತೆ.
ಹೌದು, ಅದ್ರ ಮೇಲೆ ರೇಟ್ ಇದಾಗುತ್ತೆ, ಕಡಿಮೆನೇ ಆಗುತ್ತೆ.
ಕಡಿಮೆ ಹಾಕಿದ್ರೆ ಕಡಿಮೆನೇ ಇರುತ್ತೆ. ಇಷ್ಟೇ ಅಂತ ರೇಟ್ ಫಿಕ್ಸ್ ಇಲ್ಲ.
ಇಲ್ಲ ಸರ್, ಅಂದರೆ ಈಗ ಗಸಗಸೆ ತುಂಬ ಹಾಕ್ಸ್ಕೊಳ್ತಾರೆ ಒಬ್ಬೊಬ್ಬರು. ಐದು ಕೆ ಜಿ ಗಸ ಐದು ಕೆ ಜಿ ಸಾಂಬಾರು ಪುಡಿ ಮಾಡಿಸ್ಬೇಕು ಅಂದ್ರೆ ಅರ್ಧ ಕೆ ಜಿ ಗಸಗಸೆ ಹಾಕ್ಸ್ಕೊಳ್ಳೋರು ಇದ್ದಾರೆ.
ಹಾಂ
ಅಂಥವ್ರದ್ದೆಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ.
ಸರ್, ಈಗ ಇದು ಬಿಟ್ಟು ನಿಮ್ಮದು ಗಾಣ ಇದೆ, ಎಣ್ಣೆ ಗಾಣ ಅಂತ ಕೇಳಿದೆ, ಸೊ ಅದನ್ನು ತೋರಿಸಿ.
ಹೌದೌದು, ಅದೇ ಬನ್ನಿ ಸರ್. ಒಂದೊಂದು
ಓಕೆ ಓಕೆ ಓಕೆ. ಇವು ಏನು ಬೀಜ ಸರ್ ಇದು? ಎಲ್ಲಿಂದ ತರಿಸ್ತೀರಿ ಸರ್ ಇವನ್ನ?
ಸರ್, ಇದು ಚಳ್ಳಕೆರೆಯಿಂದ ತರಿಸ್ತೀವಿ ಸರ್.
ಚಳ್ಳಕೆರೆ.
ಹೌದು ಸರ್, ಕಡೆ ಚಳ್ಳಕೆರೆ ಬೆಲ್ಟಲ್ಲೇ ಕಡಲೆ ಬೀಜ ಚೆನ್ನಾಗಿರೋದು, ಜೊತೆಗೆ ತುಂಬ ಚೆನ್ನಾಗಿ ಒಳ್ಳೆ ಕಡಲೆ ಬೀಜನೂ ಸಿಗುತ್ತೆ, ಮತ್ತು ಈಲ್ಡು ಚೆನ್ನಾಗಿ ಬರುತ್ತೆ ಸರ್ ಆಯಿಲ್.
ಯಾಕೆ ಅಲ್ಲಿಂದ ಬರ್ತಿದ್ದು? ಹಾಂ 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 ಓ, ಅದಕ್ಕೆ ಅಲ್ಲಿಂದ ತರಿಸ್ತೀರಿ.
ಹೌದು ಹೌದು ಹೌದು
ಓಕೆ.
ಸರ್, ಲೈಟ್ ಹಾಂ, ಇದು ನೆಕ್ಸ್ಟ್ ಆಯಿಲ್.
ಏನು ಏನು ಕೋಲ್ಡ್ ಪ್ರೆಸ್ ಆಯಿಲ್ಲ ಸರ್ ಇದು? ಹಾಂ ಹಾಂ
ಹೌದು ಹೌದು ಸರ್. ನೋಡಿ ಸರ್, ಇದಕ್ಕೆ ಏನಾಗುತ್ತೆ ಅಂದರೆ ಇದನ್ನ ಇದು ಹಿಂಡಿ ಕಟ್ಟೋದಕ್ಕೆ ಅಂತ ಒಂಚೂರು ನೀರು ಕೊಡಬೇಕಾಗತ್ತೆ.
ಹಾಂ ನೀರು.
ನೀರು ಕಡಲೆ ಬೀಜ ಒಂದು ಒಂದು ಇಪ್ಪತ್ತು ಕೆ ಜಿ ಕಡಲೆ ಬೀಜಕ್ಕೆ ಒಂದು ಒಂದು ಕಾಲು ಲೀಟ್ರಷ್ಟು ನೀರು ಕೊಡಬೇಕಾಗತ್ತೆ
ಹಾಂ ಹಾಂ ಓಕೆ.
ಸರ್. ಇದು ಕಡಲೆ ಬೀಜದ್ದು ಇಲ್ಲಿ ಇಟ್ಕೊ ಇಲ್ಲಿ.
ಹಾಂ ಸರ್, ಇದೆಲ್ಲ ರೆಡಿ ಇರೋದು ಈಗ ಕಡಲೆಕಾಯಿ ಎಣ್ಣೆ ನಿಮ್ಮ ಹತ್ರ ಜಾಸ್ತಿ ಮೂವ್ ಆಗೋದೇ ಇದು.
ಹೌದು ಹೌದು ಸರ್, ಹೌದು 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 ಸರ್.
ಎಷ್ಟು ಮೂವ್ ಆಗುತ್ತೆ ಸರ್ ಡೈಲಿ?
ಸರ್, ಒಂದು ಅಂದರೆ ಒಂದು ತಿಂಗಳು ಲೆಕ್ಕದಲ್ಲಿ ಲೆಕ್ಕ ಹಾಕ್ತೀವಿ.
ಹಾಂ, ತಿಂಗಳಿಗೆ?
ಒಂದು ಸಾವಿರ ಲೀಟ್ರು ಕಡಲೆಕಾಯಿ ಹೋಗುತ್ತೆ, ಬೇರೆ ಎಲ್ಲ ಸೇರಿ ಒಂದು ಎಂಟುನೂರು ಲೀಟ್ರ್ ಹೋಗುತ್ತೆ ಸರ್.
ಹಾಂ, ಓಕೆ ಓಕೆ. ಹಾಂ, ಒಂದು ಎರಡು ಸಾವಿರ ಲೀಟ್ರ್ ಅನ್ಕೋಬೋದಾ?
ಒಂದು ಎರಡು ಸಾವಿರ ಲೀಟ್ರ್ ಅನ್ಕೋಬೋದು ಸರ್.
ಓಕೆ ಸರ್, ಇಷ್ಟೊತ್ತು ನಿಮ್ಮ ಗಿರಣಿ ತೋರಿಸಿದ್ರಿ, ಆಯಿಲ್ ಗಾಣ ತೋರಿಸಿದ್ರಿ, ಮತ್ತೇನೇನು ವಿಶೇಷ ನಿಮ್ಮಲ್ಲಿ ಸಿಗುತ್ತೆ ಸರ್?
ಎಸ್ Yes sir. ಮಿಲೆಟ್ಸ್ ಸಿಗುತ್ತೆ, ಫ್ರೆಶ್ ಫ್ಲೋರ್ಗಳೆಲ್ಲ ಸಿಗುತ್ತೆ, ಪ್ರತಿಯೊಂದೊಂದು ಫ್ರೆಶ್ ಫ್ಲೋರ್ಗಳು ಸಿಗುತ್ತೆ, ಫ್ರೆಶ್ ಮಸಾಲಗಳು, ಕಸ್ಟಮೈಸ್ಡ್ ಮಸಾಲ, ಮತ್ತು ಮತ್ತು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಪ್ಯೂರ್ ಆದ ಎಣ್ಣೆಗಳು, ಈ ಈ ಪದಾರ್ಥಗಳು ಸಿಗುತ್ತೆ ಸರ್.
ಹಾಂ ಹಾಂ ಓಕೆ.
ಟೈಮಿಂಗ್ ಏನು ಸರ್ ಇದು?
ಸರ್ ಬೆಳಿಗ್ಗೆ ಎಂಟೂವರೆಗೆ ಓಪನ್ ಆದರೆ ರಾತ್ರಿ ಒಂಬತ್ತುವರೆ ತನಕ ಶಾಪ್ ಓಪನ್ ಇರುತ್ತೆ.
ಹಾಂ ಹ್ಞೂ ಹಾಂ ಹಾಂ
ಜವೆ ಗೋಧಿ ಇಟ್ಬೇಕು ಅಂದರು ಈಗ ಈಗಲೇ ಈಗ ಜಸ್ಟ್ ಈಗಲೇ ಫ್ಲೋರ್ ಮಾಡ್ಕೊಡಿ.
ಜಸ್ಟ್ ಈಗಲೇ ಬಿಸಿ ಮಾಡಿಕೊಟ್ಟಿದ್ದೀರಿ.
ಹೌದು ಹೌದು, ಒಂದು ಕೆ ಜಿ ಎರಡು ಕೆ ಜಿ ಆದರೆ ಪ್ಯಾಕೆಟ್ ಇರುತ್ತೆ ಸರ್.
ಓಕೆ. ಹಾಂ
ಎರಡು ಕೆ ಜಿಗಿಂತ ಹೆಚ್ಚಿಗೆ ಮೂರು ಕೆ ಜಿ ಐದು ಕೆ ಜಿ ಎಲ್ಲ ಹೇಳಿದ್ರೆ ನಾವು ಪ್ಯಾಕೆಟ್ ಮಾಡಿ ಇಟ್ಟಿರಲ್ಲ, ನಾವು ಒಂದು ಐದು ನಿಮಿಷದಲ್ಲಿ ನಾವು ರೆಡಿ ಮಾಡ್ಕೊಡ್ತೀವಿ.
ಹಾಂ ಹಾಂ ಓಕೆ. ಜೋಳದ ಹಿಟ್ಟಾಗಲಿ, ಗೋಧಿ ಹಿಟ್ಟಾಗಲಿ, ಯಾವ ಹಿಟ್ಟಾಗಲಿ, ರಾಗಿ ಹಿಟ್ಟಾಗಲಿ ಎಲ್ಲವೂ ಇಲ್ಲಿ ಬಂದರೆ ಸಿಗುತ್ತೆ.
ಹೌದು, ಏನೇ ಮಿಲೆಟ್ಸ್ ಹಿಟ್ಟಾಗಲಿ. ಹೌದೌದು
ಅದ್ರ ಜೊತೆಗೆ ಮಸಾಲ ಪೌಡ್ರ್ ಸಿಗುತ್ತೆ.
ಸಿಗುತ್ತೆ, ತುಂಬ ಸಿಗುತ್ತೆ.
ಬಂದು ಅವ್ರು ಬೀಸ್ಕೊಂಡು ಹೋಗ್ಬೋದು.
ಹೌದೌದು ಹೌದೌದು ಹೌದು ಸರ್.
ಒಂದು ಸ್ಪಾಟಲ್ಲಿ ಎಲ್ಲ ಆಗೋಗುತ್ತೆ. ಓಕೆ, ರಜಾ ಯಾವತ್ತಾದ್ರೂ ಇದೆಯಾ ಸರ್?
ಸರ್ ಇಲ್ಲ ಸರ್, ವಾರದ ಏಳು ದಿನನೂ ಕೆಲಸ ನಡೆಯುತ್ತೆ
ಇನ್ನೊಂದು ಸರಿ ಇದ್ರ ಅಡ್ರೆಸ್ ಹೇಳ್ಬಿಡಿ.
ಸರ್. ಇದು number two second main road, Shrigandha Kaval, Annapoorneshwari Nagar.
ಹ್ಞೂ ಹ್ಞೂ
Annapoorneshwari Nagar ಇದು Nagarbhavi B D A complex ಹತ್ರ ಇದು ಬರುತ್ತೆ.
ಓಕೆ.
ಇದು ಮೊದಲನೇ ಬ್ರಾಂಚು ಈಗ ವಿಡಿಯೋ. ಮತ್ತು ನಮ್ದು ಇನ್ನೊಂದು ಬ್ರಾಂಚ್ ಇದೆ, ಅದು ಬಂದು ನಮ್ಮೂರ ತಿಂಡಿ ಹೋಟೆಲ್ಲು ನಾ ಅಂತ ಬ ನಾಗರಬಾವಿ ಫಸ್ಟ್ ಸ್ಟೇಜಲ್ಲಿ ಬರುತ್ತೆ.
ಹ್ಞೂ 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 ಇದು ಅಧಿಕೃತ ಫುಡ್ ಫುಡ್ಸ್ ಪ್ರೈವೇಟ್ ಅಂತಿದೆ ಇಲ್ಲಿ.
ಎರಡು ಅಧಿಕ್ ಅಧಿಕೃತ ಫುಡ್ಸ್ ಪ್ರೈವೇಟ್ ಲಿಮಿಟೆಡ್ ಅನ್ನೋದು ಅದು ನಮ್ಮ ಕಂಪನಿ ಹೆಸರು.
ಹಾಂ, ಈ ಬ್ರ್ಯಾಂಡ್ ಬಂದು ಗಿರಣಿ ಅಂತ.
ಬ್ರ್ಯಾಂಡ್ ಬಂದು ಗಿರಣಿ ಅಂತ ಸರ್. ಗಿರಣಿ.
ಇದು ನಾಗರಬಾವಿ ಅಲ್ವಾ? ಇದು ಬಿಟ್ಟು ಇನ್ನೂ ಬೆಂಗಳೂರು ತುಂಬ ನಿಮ್ದಾಗ್ಲಿ, ಸಾಧ್ಯ ಆದ್ರೆ ಕರ್ನಾಟಕದ ತುಂಬ ಆಗಲಿ, ಇನ್ನೂ ಅದ್ಭುತ ಅಂದ್ರೆ ಭಾರತ ದೇಶ ತುಂಬ ಗಿರಣಿ ಬೆಳಗ್ಲಿ.
ಹೌದೌದು ಸರ್. ಹೌದಾ, ಓಕೆ ಓಕೆ
ಗೆಳೆಯರೇ, ನೀವು ಇನ್ನೊಂದು ಚಿಂತೆ ನಿಮಗೆ ಕಾಡ್ತಿರ್ಬೋದಪ್ಪ, ಏನಪ್ಪ ಬೆಂಗಳೂರವ್ರಿಗೆ ಆತು, ನಾವು ದೂರದಾಗಿದ್ದೀವಿ, ನಾವು ಹೆಂಗೆ ಮಾಡೋದು ಅಂತ ಯೋಚನೆ ಮಾಡಿದರೆ ಒಂದು ವೆಬ್ಸೈಟ್ ಇದೆ, W W W dot Girani dot ಬರುತ್ತೆ. ನೀವು ಇಲ್ಲಿಗೆ ಹೋದರೆ ಓಪನ್ ಆಗುತ್ತೆ ನಿಮ್ಮ ವೆಬ್ಸೈಟು. ಅಲ್ಲಿ ನೀವು ಎಷ್ಟೆಷ್ಟು ಗ್ರಾಮ್ ಬೇಕು, ಯಾವ ಪೌಡ್ರ್ ಬೇಕು, ಏನು ಬೇಕು ಎಲ್ಲವೂ ಡೀಟೇಲಾಗಿ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಆರ್ಡ್ರನ್ನ ಹಾಕಿ ನಿಮಗೆ ಇಲ್ಲಿ ನೀವೇನು ಹಾಕಿರ್ತೀರೋ ಅದನ್ನು ರೆಡಿ ಮಾಡಿ ಮತ್ತೆ ವಾಪಸ್ ನಿಮ್ಮ ಮನೆಗೆ ಕಳಿಸ್ತಾರೆ. ಎಷ್ಟು ಈಸಿ ಐತಲ್ಲ ಇದು, ಅಯ್ಯ ಭಾಳ ಮಸ್ತ್ ಐತಪ್ಪ. ಕೊಡ್ರಿ ಒಂದು ಕೈಯಲ್ಲಿ, ಭಾಳ ಈಸಿ ಮಾಡ್ರಿ ಅವ್ರಿಗೆ.
okay, thank you sir.
ಯಾಕಂತಂದರೆ ಈಗ ನನಗೆ ಅದೇ ಪ್ರಶ್ನೆ ಕೇಳ್ಬೇಕಂತಿದ್ದೆ, ಬ ಬೆಂಗ್ಳೂರಿಗಾತು ಹುಬ್ಳ್ಯಾಗದೀನಿ, ಇನ್ನೆಲ್ಲ ಇದೀನಿ, ಕುಂತ್ಕೊಂಡು ಏನು ಮಾಡೋದಪ್ಪ ಅಂತಂದ್ರೆ ಬೆಸ್ಟ್ ಇದಕ್ಕೆ ವೆಬ್ಸೈಟ್ಗೆ ಹೋಗಿ ಅವ್ರು ಆರ್ಡರ್ ಮಾಡಿಬಿಟ್ರೆ ನೀವು ಅವ್ರಿಗೆ ವಾಪಸ್ ಕಳಿಸ್ಬಿಡ್ತೀರಿ.
Yes sir, yes sir. ಹಾಂ ಹೌದು ಸರ್.
ಮತ್ತು ಇನ್ಯಾಕೆ ತಡ, ಬಡ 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 ಮೊಬೈಲ್ಗೆ ಹೋಗಿ ಓಪನ್ ಮಾಡಿ ಆರ್ಡರ್ ಮಾಡಿ ಸಾಂಬಾರು ಪುಡಿ ತರಿಸ್ಕೊಡ್ರಿ. ಅದು ಒಂದೇ ಅಲ್ಲ, ಎಣ್ಣೆ ತರಿಸ್ಕೊಳ್ಳಿ, ಅದೂ ಅಲ್ಲ, ನಿಮಗೆ ಮಿಲೆಟ್ಸ್ ತರಿಸ್ಕೊಳ್ಳಿ. ಆಮೇಲೆ ಹಿಟ್ಟುಗಳು ತಾಜಾ ತಾಜಾ ಸಿಗುತ್ತೆ. ಕೆಲವೊಬ್ಬರಿಗೆ ನಾವು ಜೋಳ ತೊಗೊಂಡು ಹೋದ್ರು ಹಿಟ್ಟು ಸರಿಯಾಗಿ ಹಾಕಕ್ಕೆ ಬರೋದಿಲ್ಲ ಅವ್ರಿಗೆ.
ಹೌದೌದು.
ಹಾಗಾಗಿ ಅವ್ರಿಗೆ ದೊಡ್ಡ ಎಕ್ಸ್ಪೀರಿಯನ್ಸ್ ಐತೆ, ಗಿರಣಿ ಸುಮಾರು ಹಾಕಿದ್ದಾರೆ. ಹಂಗಾಗಿ ಇಲ್ಲಿ ಆರ್ಡರ್ ಪ್ಲೇಸ್ ಮಾಡಿ ಮನೆಗೆ ತರಿಸ್ಕೊಳ್ಳಿ. ಹೊಸ ಕಾನ್ಸೆಪ್ಟ್ ಅಪ್ಪ, ನನಗಂತೂ ಭಾಳ ಇಷ್ಟ ಆಯಿತು. ಆಮೇಲೆ ಹೊಸ ಉದ್ಯೋಗ ಮಾಡೋರು ಕೂಡ ಇಂಥವನ್ನು ಗಮನಿಸ್ಬೇಕು. ಹೊಸದೇನು ಮಾಡಲಿ ಹೊಸದೇನು ಮಾಡಲಿ ಅಂತ ಕಾಯ್ತಾ ಇರೋವ್ರಿಗೆ ಇದು ಒಂದು ಹೊಸ ಥಾಟ್ ಅಂತ ಹೇಳ್ಬೋದು. ಹಾಗಾಗಿ ಗೆಳೆಯರೇ, ನೀವು ಹೊಸದೇನು ಯೋಚನೆ ಮಾಡ್ತೀರಿ, ನಿಮ್ಮ ಬ್ರೈ ಎಲ್ಲವೂ ನಮ್ಮ ಸುತ್ತಮುತ್ತ ಇರುವಂಥವೇ, ಹೊಸದಾಗಿ ತರ್ಬೇಕು ಅವನ್ನಷ್ಟೇ. ಮರೆತು ಹೋದ ಕಾಲದಲ್ಲಿ ಇಂಥವನ್ನೆಲ್ಲ ಹಾಕ್ಕೊಂಡ್ರೆ ಟೈಮ್ ಸೇವ್ ಆಗುತ್ತೆ, ದುಡ್ಡು ಉಳಿಯುತ್ತೆ ಅಲ್ವಾ?
Yes sir,
ಹಾಗಾಗಿ ಈ ಗಿರಣಿಗೆ ಒಂದ್ಸಲ ಭೇಟಿ ಕೊಡಿ, ಎಲ್ಲವೂ ನಿಮಗೆ ಒಂದು ಸ್ಪಾಟಲ್ಲಿ ಸಾಲ್ವ್ ಆಗುತ್ತೆ. ಭಾಳ ಖುಷಿ ಆಯಿತು. ನೀವು ಒಂದ್ಸಲ ಬಂದು ತೊಗೊಂಡೋಗಿ, ನಾನು ಇಲ್ಲಿಂದ ಸಾಂಬಾರ್ ಪೌಡ್ರ್ ತೊಗೊಂಡೋಗ್ತೀನಿ. ಏನು ಸರ್, ಸಾಂಬಾರ್ ಪೌಡ್ರ್ ಕೊಡ್ತೀರಾ ನಮಗೆ?
yes sir, yes sir,
ನೋಡಿ, ಸಾಂಬಾರ್ ಪೌಡರ್ ನಾನು ತೊಗೊಂಡು ಹೊಂಟೀನಿ. ರುಚಿ ಅಂತೂ ಅದ್ಭುತ. ನಾನು ಘಮ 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 ಅಂತ ಇದೆಯಪ್ಪ, ಇಲ್ಲಿ ಬಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಭಾಳ ಚಂದ ಇದೆ, ಮಸ್ತ್ ಇದೆ, ತೊಗೊಂಡೋಗಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.